ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲ್ಕಿ ಕ್ರಾಸ್ನಲ್ಲಿ ರೈತರು ಕಬ್ಬಿನ ಬಾಕಿ ಬಿಲ್ ಪಾವತಿ ಹಾಗೂ ಪ್ರಸಕ್ತ ಸಾಲಿನ ದರ ನಿಗದಿ ಮಾಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆ ನಡೆಸಿದರು. ನವೆಂಬರ್ 3ರ ಬೆಳಗ್ಗೆ 11 ಗಂಟೆ ಸಂದರ್ಭದಲ್ಲಿ ಚಿಕ್ಕಲ್ಕಿ ಕ್ರಾಸ್ನಲ್ಲಿ ಜಮಖಂಡಿ ವಿಜಯಪುರ ರಸ್ತೆಯನ್ನ ಬಂದ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ರು. ನಂತರ ಸ್ಥಳೀಯ ಆಡಳಿತದ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಮಖಂಡಿ ಮತ್ತು ಮುಧೋಳ ಭಾಗದಿಂದ ಆಗಮಿಸಿದ್ದ ರೈತ ಬಾಂಧವರು ಜಮಖಂಡಿ ವಕೀಲರ ಸಂಘದ ಉಪಾಧ್ಯಕ್ಷ ಎಸ್ಪಿ ಕಾಳೆ ಅವರ ನೇತೃತ್ವದಲ್ಲಿ ವಕೀಲರು ಬೆಂಬಲವನ್ನು ವ್ಯಕ್ತಪಡಿಸಿದರು. ತದನಂತರ ವಕೀಲರ ಸಂಘದ ಉಪಾಧ್ಯಕ್ಷ ಎಸ್ಪಿ ಕಾಳೆ, ನ್ಯಾಯವಾದಿ ಯಲ್ಲಪ್ಪ ಹೆಗಡೆ, ರೈತ ಮುಖಂಡ ಬಸವರಾಜ್ ಸಿಂಧೂರು, ಪ್ರದೀಪ್ ಮೆಟಗುಡ್ ಮಹಾರಾಜರು ಸೇರಿದಂತೆ ಅನೇಕರು ಮಾತನಾಡಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳ ವಿರುದ್ಧ ವಾಗ್ದಾಳಿ ನಡೆಸಿದರು.
ಮೊನ್ನೆ ದಿನ ಕಬ್ಬಿನ ದರ ಘೋಷಣೆ ಆಗುವವರೆಗೂ ಕಾರ್ಖಾನೆ ಚಾಲು ಮಾಡ್ಸಕ್ ಬಿಡುದಿಲ್ಲ ಅಂತೇಳಿ ಮಾತು ಕೊಡಂಟ್ಲಿನ ಆವತ್ತಿನ ಚಳವಳಿ ತಾತ್ಕಾಲಿಕವಾಗಿ ಹಿಂತಕ್ಕೊಂಡ ಚಿಕ್ಕಲಿಕಿ ಕ್ರಾಸ್ ಇವತ್ತು ಪ್ರತಿಭಟನೆ ನಡೆದಿದೆ.
ನಮ್ಮ ಭಾರತ ದೇಶ ರೈತರ ದೇಶ. ದೊಡ್ಡ ದೊಡ್ಡ ಭಾಷಣದಾಗ ಕೇಳ್ತೀವಿ, ರೈತ ರಾಷ್ಟ್ರದ ಬೆನ್ನೆಲುಬು ಅಂತೀವಿ, ನಮ್ಮ ರೈತ ರಾಷ್ಟ್ರದ ಉಸಿರು ಅಂತೀವಿ. ನಮ್ಮ ರೈತ ಅವ ಉಸಿರು ಚೆಲ್ಲಿದ ಅಂದ್ರೆ ನಮ್ಮ ರಾಷ್ಟ್ರ ನಿಂತು ಹೋಗತಿ ಅಂತೇಳಿ ನಾವು ಭಾಷಣದಾಗ ಹೇಳ್ತೀವಿ, ಕಾಗದ ಪತ್ರದಾಗ ನೋಡ್ತೀವಿ. ಆದ್ರೆ ಅದನ್ನ ಜಾರಿಗೆ ತರುವಂತ ಕೆಲಸ ಎಲ್ಲಿ ಆಗಿಲ್ಲ ಸರ್. ಅದು ಬರೀ ಕಾಗದದಾಗ ಅಷ್ಟೇ ಐತೆ ಅದು. ಆಮೇಲೆ ಕೆಲವೊಂದು ನಮ್ಮ ರಾಷ್ಟ್ರ ಎಷ್ಟೈತೆ ಅಂದ್ರೆ 75% ಎಲ್ಲ ಕೃಷಿಕರನ್ನ ಹೊಂದಿದಂತ ದೇಶ ಇದ್ರೂ ಸಹ ನಮ್ಮ ಕೃಷಿಕರಿಗೆ ಯಾಕೆ ಒಂದು ಬೆಂಬಲ ಇಲ್ಲ, ಯಾಕೆ ಒಂದು ಭದ್ರತೆ ಅನ್ನೋದಿಲ್ಲ, ನಾವು ಬೆಳೆದಂತ ಬೆಳೆಗೆ ಯಾಕೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅನ್ನೋದನ್ನ ಯಾರು ನಾವು ಮನಗಣಿಸ್ತಾ ಇಲ್ಲ.
ಸೌಕರ್ಯ ಆ ಒಂದು ವ್ಯವಸ್ಥಿತವಾಗಿ ನಾವು ರೈತರು ಕೂಡ ಬದುಕ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ಕೋಬೇಕಾಗ್ಯದ. ಇವತ್ತು ರಾಜ್ಯದಲ್ಲಾಗಿರ್ಬೋದು, ಕೇಂದ್ರದಲ್ಲಾಗಿರ್ಬೋದು ಸರ್ಕಾರಗಳು ಅದಾವ. ನಾವು ರಾಜಕೀಯೇತರವಾಗಿ ನಾನು ಇವತ್ತು ಶಬ್ದ ಮಾತಾಡ್ತೀನಿ. ರಾಜ್ಯದಲ್ಲಾಗಿರ್ಬೋದು, ಕೇಂದ್ರದಲ್ಲಾಗಿರ್ಬೋದು ಸರ್ಕಾರಗಳು ಅದಾವ. ಇವತ್ತು ಸರ್ಕಾರಗಳು ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಬಾಯಿ ತೆಗೆದಾಗ ಮೊದಲನೇ ಮಾತು ಏನ್ ಮಾತಾಡ್ತಾರಪ್ಪ ಅಂತಂದ್ರೆ ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್. ಓಕೆ, ನೀವು ಮಾತಾಡ್ರಿ, ಬೇಡ ತನಗಿಲ್ಲ. ಆ ಜೈ ಜವಾನ್ ಅಂತಕ್ಕಂಥ ವಿಷಯ ಬಂದಾಗ, ಜೈ ಕಿಸಾನ್ ಅಂತಕ್ಕಂಥ ವಿಷಯ ಬಂದಾಗ, ಇವತ್ತು ರೈತ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಯೋಗ್ಯವಾಗಿರ್ತಕ್ಕಂಥ ಬೆಲೆಯನ್ನು ಪಡ್ಕೋಬೇಕಾದ್ರ ಇವತ್ತು ಯಾವ ಸರ್ಕಾರಗಳು ನಮ್ಮ ಬೆನ್ನಿಗೆ ನಿಂತಾವ ಹೇಳ್ರಿ? ನಾನು ಕೇಳ್ತೀನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರೋಧ ಪಕ್ಷದ ನಾಯಕರುಗಳನ್ನು, ಒಂದೇನಾದ್ರೂ ನಿಮ್ಮ ಆಚಾರ ವಿಚಾರಗಳಿಗೆ ಧಕ್ಕೆ ಇತ್ತಂದ್ರ, ಆಚಾರ ವಿಚಾರಗಳಿಗೆ ಧಕ್ಕೆ ಇತ್ತಂದ್ರೆ ಇಡೀ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ನೀವು ಸ್ಟ್ರೈಕ್ ಮಾಡ್ತೀರಿ.
ನೀವು ಕೇಂದ್ರದಾಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ದೇಶದ ಉದ್ದಗಲಕ್ಕೂ ನೀವು ಸ್ಟ್ರೈಕ್ ಮಾಡಿಸಿಕೊಂಡು ದೇಶದ ಜನರನ್ನು ಜಾಗೃತಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಇವತ್ತು ಇಡೀ ಭಾರತ ದೇಶದಲ್ಲೇನೆ ಎರಡನೇ ಕಬ್ಬು ಬೆಳೆಗಾರರಾಗಿರ್ತಕ್ಕಂಥ ರಾಜ್ಯ ಆದವರಾಗಿದ್ರೆ ಅದು ಕರ್ನಾಟಕ ರಾಜ್ಯ, ಎರಡನೇ ರಾಜ್ಯ. ಇಲ್ಲಿ ಕಬ್ಬು ಬೆಳೆಗಾರರಿಗೆ ಪರಿಸ್ಥಿತಿ ಇಂಥ ಕೆಟ್ಟ ಸಂದಿಗ್ಧ ಸ್ಥಿತಿ ಬಂದಾಗ ಯಾವ ರಾಜಕೀಯ ಪಕ್ಷದವ್ರು ನೀವು ಹೋರಾಟ ಮಾಡಿದ್ರೆ ಹೇಳಿ ನೋಡೋಣ.
ಅಲ್ಲಿಕ್ಕಿಂತ ನಮ್ಮ ಗಿಡ, ನಮ್ಮ ಹುತ್ತದಲ್ಲಿರ್ತಕ್ಕ ಗಿಡ ನಮಗ ಮದ್ದು ಅಂತಕ್ಕಂಥ ಮಾತು ನಮ್ಗೆ ಅರಿವಾಗಿ ಇಲ್ಲಿ ಬಂದಿದ್ದು ಏನು ಉದ್ದೇಶಪ್ಪ ಅಂತಂದ್ರೆ, ಒಕ್ಕಲಿಗ ಉಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಅಂದಾರ. ನಡೆದಾಡುವ ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಅಪ್ಪ ಹೇಳ್ಯಾರ, ಕಣ್ಣಿಗೆ ಕಾಣೋ ದೇವರು ಯಾರಪ್ಪ ಅಂತಂದ್ರೆ ರೈತ ಅಂತ ಹೇಳ್ಯಾರ. ಅಷ್ಟೇ ಅಲ್ಲ, ಪ್ರತಿಯೊಬ್ಬ ರಾಜಕಾರಣಿ ತನ್ನ ರಾಜಕಾರಣವನ್ನು ಪ್ರಾರಂಭ ಮಾಡಬೇಕಾದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ರಾಜಕಾರಣವನ್ನು ಪ್ರಾರಂಭ ಮಾಡ್ತಾರೆ. ಇಂಥ ಪರಿಸ್ಥಿತಿಯಲ್ಲೂ ಸಹ ರಾಜಕಾರಣಿಗಳು ಇಂಥ ಎಲ್ಲ ಹೇಳಿಕೆಗಳನ್ನ ಕೊಟ್ಟು, ಇಂಥ ಅಮೃತದಂತಹ ಘೋಷಣೆಗಳನ್ನ ಕೂಗಿ ರೈತರಿಗೆ ಅನ್ಯಾಯ ಆದಾಗ ದೊಡ್ಡ ಪ್ರಮಾಣದಲ್ಲಿ ಬಂದು ಬೆಂಬಲವನ್ನು ಕೊಡುವುದು ಪ್ರಮಾಣ ಬಹಳ ಕಡಿಮೆ ಕಾಣ್ತಾ ಇದೆ ಬಂಧುಗಳೇ.
ಇಲ್ಲಿಯವರೆಗೆ ಗುಲಾಮಗಿರಿಯಲ್ಲಿ ಬದುಕಿದ್ದೀವಿ. ಈ ವರ್ಷ ರೈತರು ಜಾಗೃತರಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಭಿಮಾನದಿಂದ ಪಕ್ಷಗಳನ್ನು ಧಿಕ್ಕರಿಸಿ ಇಲ್ಲಿ ಕೂತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇವತ್ತು ಸಂತೋಷವನ್ನು ಪಡಬೇಕಾಗಿದೆ. 10-15 ವರ್ಷ ಹೋರಾಟ ಮಾಡಿರ್ತಕ್ಕಂಥ ರೈತ ಮುಖಂಡರನ್ನ ಸಂಪರ್ಕ ಮಾಡಿದಾಗ ಗೊತ್ತಾಗತ್ತೆ, ಎಲ್ಲರೂ ಸಹಿತ ನಾವು ಗುಲಾಮರು. ಯಾರ ಗುಲಾಮರು ಅಂದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು, ಬಂಡವಾಳಶಾಹಿಗಳ ಗುಲಾಮರು ನಾವಾಗಿದ್ದೀವಿ. ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕಾದ್ರೆ ಬಂಧುಗಳೇ, ಈ ವ್ಯವಸ್ಥೆ ಬದಲಾವಣೆ ನಮ್ಮಿಂದಲೇ ಸಾಧ್ಯ.